ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಯಾವ ಯಾವ ಕಾಯಿಲೆಗೆ ಯಾವ ಗಿಡಮೂಲಿಕೆಯನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ದು, ಇವಾಗ ಒಂದು ಗಿಡಮೂಲಿಕೆ ಬಂದು ಎಷ್ಟೆಲ್ಲ ಸಮಸ್ಯೆಗೆ ಪರಿಹಾರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು, ವಿಶೇಷವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನುಗ್ಗೆ ಸೊಪ್ಪು ಸ್ನೇಹಿತರೆ, ನುಗ್ಗೆ ಸೊಪ್ಪನ್ನು ಯಾವ ಯಾವ ಸಮಸ್ಯೆಗೆ ಬಳಸಿದರೆ ಆ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ಪ್ರತಿದಿನ ತೋಟದ ಗುಡದಲ್ಲಿನಲ್ಲಿ ಔಷಧಿ ಹನಿಗಳನ್ನು ಹಾಕ್ತೀವಿ. ಮತ್ತು ಪ್ರತಿ ಭಾನುವಾರ ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲೂ ಕೂಡ ಔಷಧಿ ಹನಿಗಳನ್ನು ಹಾಕ್ತೀವಿ. ಸ್ನೇಹಿತರೆ, ನುಗ್ಗೆ ಸೊಪ್ಪಿನಿಂದ ಆಗ್ತಕ್ಕಂಥ ಪ್ರಯೋಜನಗಳು ಏನೇನಂತ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ನುಗ್ಗೆ ಸೊಪ್ಪನ್ನು ಎಳ್ಳೆಣ್ಣೆ ಜೊತೆಯಲ್ಲಿ, ನುಗ್ಗೆ ಸೊಪ್ಪು, ಎಳ್ಳೆಣ್ಣೆ ಮತ್ತು ಅರಿಶಿಣ ಈ ಮೂರನ್ನು ಸಂಪೂರ್ಣವಾಗಿ ನುಣ್ಣಗೆ ಅರಿಬೇಕು ಸ್ನೇಹಿತರೆ. ನುಣ್ಣಗೆ ಅರ್ದಿರ ಅಂತ ಆ ಒಂದು ಪೇಸ್ಟನ್ನು ಬಂದು ಉಗುರು ಸುತ್ತಾಗಿರ್ತಕ್ಕಂಥದ್ದು ನಮಗೆ ಗೊತ್ತು. ಉಗುರು ಸುತ್ತಾದಾಗ ಏನಾಗುತ್ತೆ ಅಂದರೆ ಉಗುರ ಪಕ್ಕದಲ್ಲಿ ಈ ಬೆಳ್ಳಿಗೆ ಕ್ಯೂ ತುಂಬಿಕೊಂಡಿರುತ್ತೆ. ಆ ತುಂಬ ನೋವು, ಹಿಂಗೆ ಮುಟ್ಟಕ್ಕಾಗಲ್ಲ, ಹಿಂಗೆ ಬೆರಳು ಎತ್ತಕ್ಕಾಗೋದಿಲ್ಲ. ಅದಕ್ಕೇನಾದರೂ ಒಂದು ಸ್ವಲ್ಪ ಸೋಕಿದ್ರೆ ತುಂಬ ಭಯಂಕರ ನೋವು ಬರ್ತಕ್ಕಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ. ಇದಕ್ಕೆ ಏನು ಮಾಡ್ಬೇಕಂತಂದರೆ ಆ ನೀಟಾಗೆ ಆ ಉಗುರು ಸುತ್ತಾಗಿರೋದಕ್ಕೆ ಕಟ್ಟಿಬಿಟ್ಟು ಒಂದು ಆ ಒಂದು ಔಷಧಿನ ಹಚ್ಚಿ ಬಟ್ಟೆ ಕಟ್ಟಿದ್ರೆ ಸಂಪೂರ್ಣವಾಗಿ ಅದು ಒಡೆದೋಗುತ್ತೆ. ಮತ್ತು ಏಟು ಬಿದ್ದು ಗಾಯ ಆಗಿ ಕೀವು ಆಗಿರುತ್ತೆ, ಏಟು ಬಿದ್ದು ಗಾಯ ಆಗಿರುತ್ತೆ ಮತ್ತು ಕೀವು ರಕ್ತ ತುಂಬಿಕೊಂಡಿರುತ್ತೆ ಆ ಗಾಯದಲ್ಲಿ. ಇಂಥ ಒಂದು ಗಾಯ ಆಗಿರೋದಕ್ಕೂ ಕೂಡ ಈ ಒಂದು ಔಷಧಿ ನುಗ್ಗೆ ಸೊಪ್ಪು, ಎಳ್ಳೆಣ್ಣೆ ಮತ್ತು ಅರಿಶಿಣವನ್ನು ಅರೆದಿರ್ತಕ್ಕಂಥ ಈ ಒಂದು ಪೇಸ್ಟನ್ನು ಹಚ್ಚಿದ್ರೆ ಸಂಪೂರ್ಣವಾಗಿ ಆ ಗಾಯ ಶಮನವಾಗುತ್ತೆ. ಈ ಒಂದು ಅದ್ಭುತವಾದ ನಿಮಗೆ ಔಷಧಿಯ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ನಮಸ್ಕಾರ ವೀಕ್ಷಕರೇ.